ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವಿಂದಿನ ತರಗತಿಯಲ್ಲಿ ಬಿ ಎನ್ ಎಸ್ ಎಸ್ ಸಂಬಂಧಪಟ್ಟಂತೆ FIR ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು. ನಿಮ್ಮ ಎಕ್ಸಾಮಲ್ಲಿ ಇದನ್ನು ಆರು ಮಾರ್ಕ್ಸಿಗೆ ಇಲ್ಲ ಎಂಟು ಮಾರ್ಕ್ಸಿಗೆ ಕೇಳೋವಂಥ ಒಂದು ಕಾನ್ಸೆಪ್ಟು. ಒಂದೊಂದು ಸರಿ ಹತ್ತು ಮಾರ್ಕ್ಸಿಗೂ ಇಲ್ಲ ಹದಿನಾರು ಮಾರ್ಕ್ಸಿಗೆ ಕೇಳಿರ್ತಾನೆ ಡೀಟೇಲಾಗಿ. ಇದನ್ನು ದಸ್ತಗಿರಿ ಸಂಬಂಧಪಟ್ಟಂತೆ, ಅರೆಸ್ಟಿಗೆ ಸಂಬಂಧಪಟ್ಟಂತೆ ಆ FIR ಮತ್ತು ಅರೆಸ್ಟ್ ಬಗ್ಗೆ ವಿವರಿಸಿ ಅಂತ ಹೇಳ್ಬಿಟ್ಟು ನಿಮಗೆ ಮರ್ಜ್ ಮಾಡಿ ಕ್ವಶನ್ಸನ್ನು ಕೇಳಿದರೆ ಹತ್ತು ಮಾರ್ಕ್ಸಿಗೆ ಇಲ್ಲ ಹದಿನಾರು ಮಾರ್ಕ್ಸಿಗೆ ಕೇಳೋವಂಥ ಒಂದು ಕಾನ್ಸೆಪ್ಟು. ಇಲ್ಲಾಂದರೆ ಕಂಪಲ್ಸರಿಯಾಗಿ ಫಸ್ಟ್ ಯೂನಿಟಲ್ಲಿ ನಿಮಗೆ FIR ಬಗ್ಗೆ ಆರು ಮಾರ್ಕ್ಸಿಗೆ ಇಲ್ಲ ಎಂಟು ಮಾರ್ಕ್ಸಿಗೆ ಕೇಳೋವಂಥ ಒಂದು ಕಾನ್ಸೆಪ್ಟು. ಬಿ ಎನ್ ಎಸ್ ಅಂದರೆ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಬಿ ಎನ್ ಎಸ್ ಬಂದುಬಿಟ್ಟು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಹೇಳ್ಬಿಟ್ಟು. ಈಗಾಗಲೇ ನೀವು ಈ ಬಿ ಎನ್ ಎಸ್ ಎಸ್ ಬರೋಕ್ಕಿಂತ ಮುಂಚೆ ಸಿ ಆರ್ ಪಿ ಸಿ ಅಂತ ಇತ್ತು ಆತ್ಮೀಯ ಸ್ನೇಹಿತರೆ. ಸಿ ಆರ್ ಪಿ ಸಿ ಅಂದರೆ ಏನು, Criminal Procedure Code nineteen seventy three ಆ ಆ್ಯಕ್ಟನ್ನು ರೀಪ್ಲೇಸ್ ಮಾಡಿಬಿಟ್ಟು ಈಗ ಬಿ ಎನ್ ಎಸ್ ಎಸ್ ಅಂತ ಆ್ಯಕ್ಟನ್ನು ಒಳಪಡಿಸ್ಕೊಂಡಿದ್ದೇವೆ ಆತ್ಮೀಯ ಸ್ನೇಹಿತರೆ. ಏನು ಬಿ ಎನ್ ಎಸ್ ಕಾಯ್ದೆ ಅಥವಾ I P ಸಿಯಲ್ಲಿ ಆ ಕಾಯ್ದೆ ಏನು ಕಾಯ್ದೆಯಲ್ಲಿರುವಂತಹ ಅಪರಾಧಗಳನ್ನು ಯಾವುದೇ ಒಬ್ಬ ವ್ಯಕ್ತಿ ಮಾಡಿದಾಗ ಅದನ್ನು ಯಾವ ರೀತಿಯಾಗಿ ಎನ್ಫೋರ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾಯ್ದೆಯನ್ನು ಅಳವಡಿಸ್ಕೊಳ್ಳಲಾಗಿದೆ. ಈ ಕಾಯ್ದೆಯಲ್ಲಿ ಇವತ್ತು ನಾವು ತ್ರೀ ಇಯರ್ಸ್ ಇದರಲ್ಲಿ ಸಂಬಂಧಪಟ್ಟಂತೆ ಥರ್ಡ್ ಸೆಮಿಸ್ಟ್ರಲ್ಲಿ ಕೆ ಎಸ್ ಎಲ್ ಯೂನಿವರ್ಸಿಟಿ ಹುಬ್ಬಳ್ಳಿ ಅವರು ಪ್ರಿಸ್ಕ್ರೈಬ್ ಮಾಡಿರುವಂಥ ಸಿಲೆಬಸ್ಸು FIR ಅಂದರೆ ಏನು, ಅದನ್ನು ಬಿ ಎನ್ ಎಸ್ ಎಸ್ ಸೆಕ್ಷನಲ್ಲಿ ಯಾವ ಸೆಕ್ಷನ್ ಅಂಡರಲ್ಲಿ ಡಿಫೈನ್ ಮಾಡಿದ್ದಾರೆ, FIR ಅಂದರೆ ಯಾವ ರೀತಿ ಇರ್ತದೆ, ಅದೇ ರೀತಿಯಾಗಿ ಇಂದಿನ ಹಳೆ ಆ್ಯಕ್ಟಲ್ಲಿ ಸಿ ಆರ್ ಪಿ ಸಿ ಕಾಯ್ದೆಯಲ್ಲಿ ಯಾವ ಸೆಕ್ಷನ್ ಅಂಡರಲ್ಲಿ ನಾವು FIR ಅನ್ನು ನೋಡಿದ್ವಿ ಎಂಬುದನ್ನು ಇಂದಿನ ತರಗತಿಯಲ್ಲಿ ಡೀಟೇಲಾಗಿ ನೋಡ್ಕೊಂಡು ಬರೋಣ ಒನ್ ಬೈ ಒನ್ನು. ಆತ್ಮೀಯ ಸ್ನೇಹಿತರೆ ಗಮನಿಸಿ, ನೀವೆಲ್ಲರಿಗೂ ಕೂಡ ನಾನು ಕೊಟ್ಟಿರುವಂಥ ಸ್ಲೈಡ್ ಕ್ಲಿಯರಾಗಿ ಕಾಣಿಸುತ್ತೆ ಅಂತ ನಾನು ಭಾವಿಸಿದ್ದೇನೆ. ವೆಯ್ಟ್ ಮಾಡಿ ಆತ್ಮೀಯ ಸ್ನೇಹಿತರೆ ನೋಡಿ, F I R means first informations report ಅಂತ ಕರಿತೀವಿ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. FIR ಅಂತ ನಿಮ್ಗೆ ನೆನಪಾಗಬೇಕು, ಫಸ್ಟ್ ಇನ್ಫಾರ್ಮೇಷನ್ಸ್ ರಿಪೋರ್ಟ್ ಅಂತ ಹೇಳ್ಬಿಟ್ಟು. ಕನ್ನಡದಲ್ಲಿ ಅದನ್ನು ನಾವು ಸಿಂಪಲ್ ಆಗಿ ಪ್ರಥಮ ಮಾಹಿತಿ ಅಂತ ಕರಿತೀವಿ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಯಾವುದೇ ಅಪರಾಧದ ಬಗ್ಗೆ ಪೊಲೀಸರಿಗೆ ದೊರೆತಂತಹ ಮೊದಲನೆಯ ಸಮಾಚಾರವೇ ಪ್ರಥಮ ಮಾಹಿತಿ ಆಗ್ತದೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಯಾವುದೇ ಅಪರಾಧದ ಬಗ್ಗೆ ಪೊಲೀಸರಿಗೆ ದೊರೆತಂತಹ ಮೊದಲನೆಯ ಸಮಾಚಾರವೇ, ಅದರ ಬಗ್ಗೆ ಯಾವುದೇ ಒಂದು ಅಪರಾಧ ನಡೆದೆ ಅನ್ನೋ ಸಂದರ್ಭದಲ್ಲಿ ಆ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ, ಮೊದಲನೇ ಮಾಹಿತಿ ದೊರೆಯುತ್ತಲ್ಲ ಪೊಲೀಸರಿಗೆ, ಅಂತಹ ಮಾಹಿತಿಯನ್ನು ನಾವು FIR ಅಂತ ಕರಿತೀವಿ, ಅಥವಾ ಫಸ್ಟ್ ಇನ್ಫಾರ್ಮೇಷನ್ಸ್ ರಿಪೋರ್ಟ್ ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ಅದನ್ನು ಪ್ರಥಮ ಮಾಹಿತಿ ಅಂತ ಕರಿತೀವಿ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ದಂಡ ಪ್ರಕ್ರಿಯೆ ಸಮಿತಿ ಅಂತ ಇದೆ. ಇಲ್ಲಿ ದಂಡ ಪ್ರಕ್ರಿಯೆ ಸಮಿತಿ ಅಲ್ಲ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಲಂ ನೂರ ಎಪ್ಪತ್ತ ಮೂರರಲ್ಲಿ ಸಂಜ್ಞೆಯ ಅಪರಾಧಗಳ ಸಂಬಂಧದಲ್ಲಿ ಪ್ರಥಮ ಮಾಹಿತಿ ಬಗ್ಗೆ ವಿವರಿಸ್ತದೆ. ಇಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಮಿಸ್ ಆಗಿ ಮತ್ತೆ ದಂಡ ಪ್ರಕ್ರಿಯೆ ಸಂಹಿತೆ ಅಂತ ಬರೆದ್ಬಿಟ್ಟಿರಾ. ಆತ್ಮೀಯ ಸ್ನೇಹಿತರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ B N S S include ಮಾಡ್ಕೊಳ್ಳಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಹೇಳ್ಬಿಟ್ಟು. ಆ ದಂಡ ಪ್ರಕ್ರಿಯೆ ಸಮಿತಿ ನೋಡೋದಾದ್ರೆ ದಂಡ ಪ್ರಕ್ರಿಯೆ ಸಂಹಿತೆ ಕಲಂ ಒನ್ ಫಿಫ್ಟಿ ತ್ರೀ ಅಥವಾ ಒನ್ ಫಿಫ್ಟಿ ಫೋರ್ ಅಂಡರಲ್ಲಿ ಅದನ್ನು ಡಿಫೈನ್ ಮಾಡಿದ್ರು. ಈಗ ಬಿ ಎನ್ ಎಸ್ ಎಸ್ ಸೆಕ್ಷನಲ್ಲಿ ಒನ್ ಸೆವೆಂಟಿ ತ್ರೀ ಅಂಡರಲ್ಲಿ ಡಿಫೈನ್ ಮಾಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಯಾವ ಸಂದರ್ಭದಲ್ಲಿ ಇದನ್ನು ಪ್ರಥಮ ಮಾಹಿತಿ ಅಪರಾಧವನ್ನು ಪೊಲೀಸರು ತಗೊಳ್ತಾರೆ ಅಥವಾ ರಿಜಿಸ್ಟರ್ ಮಾಡ್ತಾರೆ ನೋಡೋದಾದರೆ ಸಂಜ್ಞೆಯ ಅಪರಾಧಗಳು. ಸಂಜ್ಞೆಯ ಮೀನ್ಸ್ ಕಾಗ್ನಿಸಬಲ್ ಅಫೆನ್ಸ್ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸಂಜ್ಞೆಯ ಅಪರಾಧಗಳು ಅಂತ ಕರಿತೀವಿ ಕನ್ನಡದಲ್ಲಿ. ಸಂಜ್ಞೆಯ ಅಪರಾಧಗಳಂದರೆ ಇಂಗ್ಲೀಷಲ್ಲಿ ಕಾಗ್ನಿಸಬಲ್ ಅಫೆನ್ಸ್ ಅಂತ ಕರಿತೀವಿ. ಮೀನ್ಸ್ ಜಾಮೀನಿಯವಲ್ಲದ ಅಪರಾಧಗಳ ಸಂಬಂಧದಲ್ಲಿ ಪೊಲೀಸರು ಪ್ರಥಮ ಮಾಹಿತಿ ಬಗ್ಗೆ ವಿವರಿಸ್ತದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಅಂಥ ಸಂದರ್ಭದಲ್ಲಿ ಮಾತ್ರ ಪೊಲೀಸವರು ಎಫ್ I ಆರ್ ಅನ್ನು ರಿಜಿಸ್ಟರ್ ಮಾಡ್ತಾರೆ. ಆದರೆ ಅಸಂಜ್ಞೆಯ ಅಪರಾಧಗಳ ಬಗ್ಗೆ ಯಾವ ಥರದ ಎಫ್ I ಆರ್ ಅನ್ನು ಮಾಡ್ಲಿಕ್ಕೆ ಬರೋದಿಲ್ಲ. ಅರ್ಥ ಆಗದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಈ ಕಲಂ ಏನು ಹೇಳ್ತಾ ನೋಡೋದಾದರೆ ಸಂಜ್ಞೆಯ ಅಪರಾಧದ ಬಗ್ಗೆ ಮಾಹಿತಿಯನ್ನು ಪೊಲೀಸ್ ಠಾಣೆಯ ಮೇಲ್ವಿಚಾರಣೆಯಲ್ಲಿರುವಂತಹ ಪೊಲೀಸರಿಗೆ ಲಿಖಿತವಾಗಿ ಅಥವಾ ಮೌಖಿಕವಾಗಿ ಕೊಡ್ಬೋದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಒಂದು ಅಪರಾಧ ನಡೆದಿದೆ, ಆ ಅಪರಾಧಕ್ಕೆ ಸಂಬಂಧಪಟ್ಟಂತೆ ನೀವು ಪೊಲೀಸ್ ಸ್ಟೇಷನಿಗೆ ಹೋಗ್ತೀರಾ. ಅಂಥ ಸಂದರ್ಭದಲ್ಲಿ ಯಾರಿಗೆ ಕೊಡಬೇಕು ನಿಮ್ಮ ಮಾಹಿತಿಯನ್ನು? ನೀವು ರಿಟರ್ನ್ ಸ್ಟೇಟ್ಮೆಂಟೆಲ್ಲ ಕೊಡ್ಬೋದು ಅಥವಾ ಓರಲ್ ಸ್ಟೇಟ್ಮೆಂಟಲ್ಲಾದರೂ ಕೊಡ್ಬೋದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಒಂದು ಅಪರಾಧ ನಡೆದಿದೆ, ಆ ಅಪರಾಧ ನಡೆದಿರೋ ಬಗ್ಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ನ್ಯಾಯ ಬೇಕು ಸ್ವಾಮಿ ಅಂತ ಹೇಳ್ಬಿಟ್ಟು. ಅಂಥ ಸಂದರ್ಭದಲ್ಲಿ ಅಲ್ಲಿ ಆಗಿರುವಂಥ ಘಟನೆಗಳನ್ನು ನಿಮ್ಮದೇ ಆದ ಒಂದು ಇದರಲ್ಲಿ ಟೈಪಿಂಗ್ ಮಾಡಿಸ್ಬಿಟ್ಟು ಅಥವಾ ನೀವೇ ಒಂದು ಬರೆದ್ಬಿಟ್ಟು ಕೊಡಬೇಕಾದ್ರೆ ಯಾರಿಗೆ ಕೊಡಬೇಕು ಅದನ್ನು ನೋಡೋದಾದರೆ, ಸಂಜ್ಞೆಯ ಅಪರಾಧದ ಬಗ್ಗೆ ಮಾಹಿತಿಯನ್ನು ಪೊಲೀಸ್ ಠಾಣೆಯ ಮೇಲ್ವಿಚಾರಣೆಯಲ್ಲಿರುವಂತಹ ಪೊಲೀಸರಿಗೆ ಲಿಖಿತವಾಗಿ, ಎಸ್ ಎಚ್ ಒ ಅಂತ ಕರಿತೀವಿ ನಾವು, ಸ್ಟೇಷನ್ಸ್ ಹೌಸ್ ಆಫೀಸರ್ ಅಂತ ಹೇಳ್ಬಿಟ್ಟು ಎಸ್ ಎಚ್ ಒ ಅಂದರೆ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಏನು ಪೊಲೀಸ್ ಠಾಣೆಯ ಮೇಲ್ವಿಚಾರಣೆಯಲ್ಲಿರುವಂತಹ ಪೊಲೀಸರಿಗೆ ಲಿಖಿತವಾಗಿ ಅಥವಾ ಮೌಖಿಕವಾಗಿ ಕೊಡ್ಬೋದಾಗಿದೆ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಒಂದು ವೇಳೆ ಆ ಮಾಹಿತಿಯನ್ನು ಮೌಖಿಕವಾಗಿ ಕೊಟ್ಟರೆ ಅದನ್ನು ಆ ಅಧಿಕಾರಿ ಅಥವಾ ಅವನ ನಿರ್ದೇಶನದ ಮೇರೆಗೆ ಇತರೆ ಅಧಿಕಾರಿ ಲಿಖಿತ ರೂಪದಲ್ಲಿ ಬರೆಯಬೇಕು ಮತ್ತು ಅದನ್ನು ಮಾಹಿತಿ ಕೊಟ್ಟ ವ್ಯಕ್ತಿಗೆ ಓದಿ ಹೇಳಬೇಕು ಮತ್ತು ಅದಕ್ಕೆ ಅವನ ಸಹಿಯನ್ನು ಪಡಿಬೇಕು. ನಿಮಗೆ ಬರೀಲಿಕ್ಕೆ ಬರದೇ ಇದ್ದ ಸಂದರ್ಭದಲ್ಲಿ ನೀವೇನೇ ಹೇಳ್ತದಿರಂದರೆ ಅಂಥ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ ಅಧಿಕಾರಿ ಇರ್ತಾರೆ, ಅವರ ಮುಖಾಂತರ ನೀವು ಹೇಳಿಕೆಯನ್ನು ನೀಡಿದರೆ ಅವರು ಬರ್ಕೊಳ್ತಾರೆ. ಆತ್ಮೀಯ ಸ್ನೇಹಿತರೆ, ಅದು ಬರ್ಕೊಂಡ್ಬಿಟ್ಟು ನೀವೇನು ಬರ್ಸಿದಿರಲ್ವ ಅದನ್ನು ಪುನಃ ನಿಮಗೆ ಹೇಳ್ತಾರೆ, ನೀನು ಹೇಳಿರೋದು ಕರೆಕ್ಟ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೀನು ಮತ್ತೊಮ್ಮೆ ಅದನ್ನು ಕೇಳಿಸ್ಕೊಂಡ್ಬಿಟ್ಟು ತದನಂತರ ಆ ಹೇಳಿರುವಂತಹ ಹೇಳಿಕೆಗಳಿಗೆ ನೀವು ಸಹಿಯನ್ನು ಮಾಡಬೇಕಾಗ್ತದೆ. ಅರ್ಥ ಆಗದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಇದಾದ ನಂತರ ಇಷ್ಟೆಲ್ಲ ಆಗುತ್ತೆ, ತದನಂತರ ಏನಾಗುತ್ತೆ, ಇದನ್ನು ನೀವು ಹೇಳಿಕೆಯನ್ನು ಕೊಟ್ಟಿರ್ತೀರ ಅಥವಾ ಒಂದು ಲಿಖಿತ ಹೇಳಿಕೆ ಮುಖಾಂತರ ಕೊಟ್ಟಾಗ ಇದು ಇದಾದ ಮೇಲೆ ಅದನ್ನು ರಾಜ್ಯ ಸರ್ಕಾರವು ನಿಗದಿಪಡಿಸಿದ ನಮೂನೆಯಲ್ಲಿ ಒಂದು ಪುಸ್ತಕದಲ್ಲಿ ಬರೆದಿಡಬೇಕು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಪೊಲೀಸ್ ಸ್ಟೇಷನಿಗೆ ಕೊಡ್ತೀರಾ, ಇದಾದ ನಂತರ ರಾಜ್ಯ ಸರ್ಕಾರದವರು ಅದಕ್ಕೋಸ್ಕರನೇ ಒಂದು ಸ ಡೈರಿಯನ್ನು ಮೇಂಟೈನ್ ಮಾಡಿರ್ತಾರೆ, ಅದಕ್ಕಾಗಿ ಇಟ್ಟಿರುವಂತಹ ಸ್ಟೇಷನ್ ಡೈರಿಯಲ್ಲಿ ಅದನ್ನು ನಮೂದಿಸ್ತಾರೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ತದನಂತರ ಹೀಗೆ ದಾಖಲಾದಂತಹ ಮಾಹಿತಿಯ ಒಂದು ಪ್ರತಿಯನ್ನು ಆ ಮಾಹಿತಿ ಕೊಟ್ಟವನಿಗೆ ಉಚಿತವಾಗಿ ಕೊಡಲಿ ಕೊಡಬೇಕು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ.
ಎಫ್ I R ಅನ್ನು ಕೊಡ್ತೀರಾ ನೀವು ಕಂಪ್ಲೇಂಟ್ ಆದಮೇಲೆ, ಎಫ್ I R registration ಆದಮೇಲೆ ಆ ಸಂಬಂಧಪಟ್ಟಂತೆ ಉಚಿತ ಕಾಪಿಯನ್ನು, ಎಫ್ I R ಆಗಿರುವಂಥ ಕಾಪಿಯನ್ನು ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಕೊಡಬೇಕಾಗ್ತದೆ ಪೊಲೀಸ್ ಅಧಿಕಾರಿಯವರು. ಅದೇ ರೀತಿಯಾಗಿ ಒಂದು ವೇಳೆ ಪೊಲೀಸ್ ಠಾಣೆಯ ಆಡಳಿತ ಹೊಂದಿರುವಂತಹ ಅಧಿಕಾರಿಯು ಮಾಹಿತಿಯನ್ನು ಸ್ವೀಕರಿಸಲು ನಿರಾಕರಿಸಿದರೆ ಅದರಿಂದ ನೊಂದ ವ್ಯಕ್ತಿ ಆಗ ಅಂತಹ ಮಾಹಿತಿಯ ಸಾರಾಂಶವನ್ನು ಬರಹದಲ್ಲಿ ಮತ್ತು ಅಂಚೆಯ ಮೂಲಕ ಸಂಬಂಧಿಸಿದಂತಹ ಪೊಲೀಸ್ ಅರಿ ವರಿಷ್ಠಾಧಿಕಾರಿ ಕಳಿಸಬಹುದು. ಆತ್ಮೀಯ ಸ್ನೇಹಿತರೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತೀರ, ನಿಮಗೆ ಅನ್ಯಾಯ ಆಗಿರ್ತದೆ. ಯಾವುದೇ ಒಬ್ಬ ವ್ಯಕ್ತಿ ವಿರುದ್ಧ ನೀವು ಕಂಪ್ಲೇಂಟನ್ನು ಕೊಡೋ ಸಂದರ್ಭದಲ್ಲಿ ಅಲ್ಲಿರುವಂತಹ ಏನು ಎಸ್ ಎಚ್ ಒ ಇರ್ತಾನೆ, ಸ್ಟೇಷನ್ ಹೌಸ್ ಆಫೀಸರ್ ಇರ್ತಾರಲ್ವ, ಆ ಪೊಲೀಸ್ ಆಫೀಸರು ನಿಮ್ಮ ಕಂಪ್ಲೇಂಟನ್ನು ತಗೊಳ್ಳಿಕ್ಕೆ ನಿರಾಕರಿಸಿದ್ದೇ ಆಗಿದ್ದಲ್ಲಿ ಅಂತಹ ಸಂದರ್ಭದಲ್ಲಿ ನೀವು ಅಂಚೆಯ ಮೂಲಕ ಅಥವಾ ಆ ಮಾಹಿತಿ ಸಂಬಂಧಪಟ್ಟಂತೆ ನೀವು ಎಸ್ ಪಿ ಅವರಿಗೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಪೊಲೀಸ್ ವರಿಷ್ಠಾಧಿಕಾರಿಗೆ ಕಳಿಸಬಹುದು. ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಅಪರಾಧವನ್ನು ತಗೊಳ್ಳಿಲ್ಲ, ನಿಮ್ಮ ಅದ ನಿಮ್ಮದು ಒಂದು ವ್ಯಾಪ್ತಿಯಲ್ಲಿರುವಂತಹ ಪೊಲೀಸ್ ಸ್ಟೇಷನಲ್ಲಿ ಆ ಪೊಲೀಸ್ ಅಧಿಕಾರಿಯು ನಿಮ್ಮ ಕಂಪ್ಲೇಂಟನ್ನು ತೆಗೆದುಕೊಳ್ಳೋಕ್ಕೆ ನಿರಾಕರಿಸಿದ್ದೇ ಆಗಿದ್ದಲ್ಲಿ ಅಂಥ ಸಂದರ್ಭದಲ್ಲಿ ನೀವು ಮೇಲಿನ ಅಧಿಕಾರಿಯಾದಂತಹ ಪೊಲೀಸ್ ವರಿಷ್ಠಾಧಿಕಾರಿಗೆ ಕಳಿಸಬಹುದಾಗಿದೆ. ತದನಂತರ ಆಗ ಆ ವರಿಷ್ಠಾಧಿಕಾರಿ ಆ ಅಪರಾಧದ ಬಗ್ಗೆ ಮನದಟ್ಟಾದರೆ ಅವನೇ ಸ್ವತಃ ಆ ಪ್ರಕರಣವನ್ನು ತನಿಖೆ ಮಾಡಬೇಕು ಅಥವಾ ಅವನಿಗೆ ಅಧೀನವಾಗಿರುವ ಯಾವನೇ ಅಧಿಕಾರಿಯಿಂದ ತನಿಖೆ ಮಾಡಿಸಬಹುದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಇದಾದ ನಂತರ ಎಸ್ ಪಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಈಗ ಆ ಎಸ್ ಪಿ ಅವರಿಗೆ ಅದು ಮನದಟ್ಟಾದರೆ, ಅಪರಾಧ ಆಗಿದೆ ಇಲ್ಲಿ ನಡೆದಿದೆ ಅಂತ ಸಂದರ್ಭದಲ್ಲಿ ಆ ವರಿಷ್ಠಾಧಿಕಾರಿ ಎಸ್ ಪಿ ಅವರಿಗೆ ಮನದಟ್ಟಾದರೆ ತದನಂತರ ಆ ಪ್ರಕರಣವನ್ನು ಅವರೇ ಸ್ವತಃ ತನಿಖೆ ಮಾಡಬಹುದು. ಇಲ್ಲ ಅಂದರೆ ಅವರಿಗೆ ಅಧೀನವಾಗಿರುವಂತಹ ಇನ್ನೋರ್ವ ಅಥವಾ ಇನ್ನೊಬ್ಬ ಯಾವುದೇ ವ್ಯಕ್ತಿಗೆ, ಮೀನ್ಸ್ ಅಧಿಕಾರಿ, ಇಲ್ಲಿ ವ್ಯಕ್ತಿ ಅಂದರೆ ಇನ್ನೊಬ್ಬ ಯಾವುದೇ ಅಧಿಕಾರಿಗೆ ತನಿಖೆ ಮಾಡಿಸಲು ಅನುಮತಿಯನ್ನು ಕೊಡಬಹುದು ಅಥವಾ ಆದೇಶವನ್ನು ನೀಡಬಹುದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ತದನಂತರ ಹೀಗೆ ಯಾವುದೇ ಅಪರಾಧದ ಬಗ್ಗೆ ಪೊಲೀಸರಿಗೆ ದೊರೆತಂತಹ ಮೊದಲನೇ ಅಥವಾ ಪ್ರಥಮ ಸಮಾಚಾರದ ಆಧಾರದ ಮೇಲೆ ತಯಾರಿಸಿದ ವರದಿಯನ್ನೇ ನಾವು ಪ್ರಥಮ ಮಾಹಿತಿ ವರದಿ ಎನ್ನುತ್ತಾರೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಹೀಗೆ ಯಾವುದೇ ಅಪರಾಧದ ಬಗ್ಗೆ ಪೊಲೀಸರಿಗೆ ದೊರೆಯುವಂತಹ ಮೊದಲನೇ ಅಥವಾ ಪ್ರಥಮ ಸಮಾಚಾರದ ಆಧಾರದ ಮೇಲೆ ತಯಾರಿಸಿದಂತಹ ವರದಿಯನ್ನೇ ಪ್ರಥಮ ಮಾಹಿತಿ ಅಥವಾ ಎಫ್ I R ಅಂತ ಕರಿತೀವಿ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ. ಏನು ಭಾರತೀಯ ನಾಗರಿಕ ಸುರ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಕಲಂ ನೂರ ಎಪ್ಪತ್ತ್ಮೂರರ ಮೇರೆಗೆ ದಾಖಲುಗೊಳಿಸಿದಂತಹ ಮಾಹಿತಿಯನ್ನೇ ಪ್ರಥಮ ಮಾಹಿತಿ ವರದಿ ಎಂದು ಹೇಳಬಹುದು. ಇನ್ನೊಂದು ರೂಪದಲ್ಲಿ ಹೇಳೋದಾದರೆ ಅಥವಾ ಇನ್ನೊಂದು ಅರ್ಥದಲ್ಲಿ ನಾವು ಎಫ್ I R ಅನ್ನು ನೋಡೋದಾದರೆ, ಏನು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಲಂ ನೂರ ಎಪ್ಪತ್ತ ಮೂರರ ಅಡಿಯಲ್ಲಿ ದಾಖಲುಗೊಳಿಸಿದಂಥ ಅಥವಾ ನೋಂದಣಿಯಾದಂತಹ ಮಾಹಿತಿಯನ್ನು ನಾವು ಪ್ರಥಮ ಮಾಹಿತಿ ವರದಿ ಅಥವಾ ಫಸ್ಟ್ ಇನ್ಫಾರ್ಮೇಷನ್ಸ್ ರಿಪೋರ್ಟ್ ಎಂದು ಕರೆಯಬಹುದಾಗಿದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ.
ಪ್ರಥಮ ಮಾಹಿತಿಯನ್ನು ಯಾವನೇ ವ್ಯಕ್ತಿ ಕೊಡಬಹುದು. ದೂರವಾಣಿಯ ಮೂಲಕ ಅಪರಾಧದ ಬಗ್ಗೆ ಮಾಹಿತಿ ತಿಳಿಸಿದವರು ಸಹ ಅದು ಪ್ರಥಮ ಮಾಹಿತಿ ಆಗ್ತದೆ. ಅದನ್ನು ಸ್ಟೇಷನ್ನ ಡೈರಿಯಲ್ಲಿ ನೋಂದಾಯಿಸಿದಾಗ ಅದು ಪ್ರಥಮ ಮಾಹಿ ಪ್ರಥಮ ಮಾಹಿತಿ ವರದಿ ಆಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಆ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಸ್ಟೇಷನಿಗೆ ಬಂದೇ ನೀವು ಕಂಪ್ಲೇಂಟ್ ಕೊಡ್ಬೇಕಂತ ಏನಿಲ್ಲ. ದೂರವಾಣಿಯ ಮೂಲಕ ಕೂಡ ಅಪರಾಧ ನಡೆದಿರುವ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪೊಲೀಸರಿಗೆ ತಿಳಿಸಿದ್ದೇ ಆಗಿದ್ದಲ್ಲಿ ಅದು ಸಹ ಪ್ರಥಮ ಮಾಹಿತಿ ಆಗ್ತದೆ. ಅದನ್ನು ತದನಂತರ ಪೊಲೀಸ್ ಅಧಿಕಾರಿಗಳು ಸ್ಟೇಷನ್ನ ಡೈರಿಯಲ್ಲಿ ನೋಂದಾಯಿಸಿದಾಗ ಅದು ಪ್ರಥಮ ಮಾಹಿತಿ ವರದಿ ಆಗ್ತದೆ ಅಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಈ ಪ್ರಥಮ ಮಾಹಿತಿಯ ಆಧಾರದ ಮೇಲೆಯೇ ಪೊಲೀಸರು ಅಪರಾಧದ ಬಗ್ಗೆ ತನಿಖೆಯನ್ನು ಪ್ರಾರಂಭಿಸ್ತಾರೆ. ಸರ್, ಎಫ್ I R ಯಾಕೆ ಬೇಕು? ತುಂಬ ಒಂದು ಡೌಟ್ ಇರ್ತದೆ ನಿಮಗೆ, ಎಫ್ I ಆರ್ನ ಯಾಕೆ ಮಾಡಬೇಕಂತ ಹೇಳ್ಬಿಟ್ಟು. ನೀವು ಕೊಟ್ಟಿರುವಂತಹ ಏನು ನೀವು ಲಿಖಿತವಾಗಿ ಹೇಳಿಕೆ ಕೊಟ್ಟಿರ್ತೀರಾ ಅಥವಾ ಒಂದು ಅಪರಾಧ ಅಪರಾಧ ನಡೆದಿರುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪೊಲೀಸ್ ಸ್ಟೇಷನಿಗೆ ಒಂದು ಕಂಪ್ಲೇಂಟ್ ಮುಖಾಂತರ ಸಲ್ಲಿಸಿದಾಗ ಅದರ ಆಧಾರದ ಮೇಲೇ ತನಿಖೆ ಪ್ರಾರಂಭವಾಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಕೊಟ್ಟಿರುವಂತಹ ದೂರು ಮೇಲೇ ದೂರು ಕೊಟ್ಟಿರುವ ದೂರದ ಮೇಲೇ ತನಿಖೆ ಪ್ರಾರಂಭ ಆಗ್ತದೆ. ಅದೇ ರೀತಿಯಾಗಿ ಸಂಜ್ಞೆಯ ಅಪರಾಧವಾಗಿದ್ದರೆ ಆ ಬಗ್ಗೆ ಪ್ರಥಮ ಮಾಹಿತಿ ವರದಿಯನ್ನು ತಯಾರಿಸಿದ ತಕ್ಷಣ ಪೊಲೀಸರು ತನಿಖೆ ಆರಂಭಿಸಬಹುದು. ಕಾಗ್ನಿಸಬಲ್ ಅಫೆನ್ಸ್ ಆದರೆ ಅಂಥ ಸಂದರ್ಭದಲ್ಲಿ ಎಫ್ I R registration ಆದ ಆದ ತಕ್ಷಣವೇ ಅಥವಾ ಅದಾದ ಕೂಡಲೇ ಪೊಲೀಸರು ತನಿಖೆ ಆರಂಭಿಸಬಹುದು. ಆದರೆ ಅಸಂಜ್ಞೆಯ ಅಪರಾಧ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಅಸಂಜ್ಞೆಯ ಅಪರಾಧಗಳು ಇದು ಜಾಮೀನಿಯ ಅಪರಾಧಗಳಾಗಿರ ಜಾಮೀನಿಯ ಅಪರಾಧ ಸಂದರ್ಭದಲ್ಲಿ ಆ ಪ್ರಥಮ ಮಾಹಿತಿ ವರದಿಯನ್ನು ಸಂಬಂಧಪಟ್ಟ ಮ್ಯಾಜಿಸ್ಟ್ರೇಟ್ಗೆ ಕಳಿಸಬೇಕಾಗ್ತದೆ. ಆ ಮ್ಯಾಜಿಸ್ಟ್ರೇಟನಿಂದ ಆ ಅಪರಾಧದ ಬಗ್ಗೆ ತನಿಖೆಗೆ ಆದೇಶ ಬಂದರೆ ಮಾತ್ರ ತನಿಖೆ ಪ್ರಾರಂಭಿಸಬೇಕು. ಇಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ, ನಿಮಗೆ ಫಸ್ಟ್ ಕಾನ್ಸೆಪ್ಟ್ ಅರ್ಥ ಬೇಕಾ ಅರ್ಥ ಆಗಬೇಕಾಗಿರೋದಿಲ್ಲಿ ಕಾಗ್ನಿಸಬಲ್, ನಾನ್ ಕಾಗ್ನಿಸಬಲ್. ಕಾಗ್ನಿಸಬಲ್ ಆದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಪೊಲೀಸ್ನವರು, ನಾನ್ ಕಾಗ್ನಿಸಬಲ್ ಆದ ಸಂದರ್ಭದಲ್ಲಿ ಏನು ಮಾಡ್ತಾರೆ ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಸಂಜ್ಞೆಯ ಅಪರಾಧಗಳಂತ ಹೇಳ್ಬಿಟ್ಟು ಇಂಥ ಸಂದರ್ಭದಲ್ಲಿ ಮಾ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮಾಡಿರುವಂಥ ಅಪರಾಧಗಳಲ್ಲಿ ಯಾವುದೇ ಒಂದು ಸೆಕ್ಷನ್ನು ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಪೊಲೀಸ್ನವರು ಯಾವ ಮ್ಯಾಜಿಸ್ಟ್ರೇಟ್ ಅವರ ಆದೇಶವಿಲ್ಲದೆ ತನಿಖೆಯನ್ನು ಮಾಡ್ಬೋದು. ಆದರೆ ಅಸಂಜ್ಞೆಯ ಅಥವಾ ನಾನ್ ಕಾಗ್ನಿಸಬಲ್ ಅಫೆನ್ಸ್ ಆದ ಸಂದರ್ಭದಲ್ಲಿ ಇದು ಜಾಮೀನಿಯ ಅಪರಾಧವಾಗಿರ್ತದೆ. ಇಂಥ ಸಂದರ್ಭದಲ್ಲಿ ಯಾವುದೇ ತನಿಖೆಯನ್ನು ಮಾಡಬೇಕಾದ್ರೆ ಪೊಲೀಸರು ಸಂಬಂಧಪಟ್ಟಂತಹ ಮ್ಯಾಜಿಸ್ಟ್ರೇಟನ್ನು ಅವರಿಗೆ ಕಳಿಸಬೇಕಾಗ್ತದೆ. ತದನಂತರ ಆ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಮ್ಯಾಜಿಸ್ಟ್ರೇಟ್ನಿಂದ ಆ ಅಪರಾಧದ ಬಗ್ಗೆ ತನಿಖೆಗೆ ಆದೇಶ ಬಂದರೆ ಮಾತ್ರ ತನಿಖೆ ಪ್ರಾರಂಭಿಸಬೇಕಾಗ್ತದೆ. ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಕಾಗ್ನಿಸಬಲ್ ಅಂದರೆ ಏನು, ನಾನ್ ಕಾಗ್ನಿಸಬಲ್ ಅಂದರೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಮ್ಯಾಜಿಸ್ಟ್ರೇಟನ ಆದೇಶವಿಲ್ಲದೆ ಅಸಂಜ್ಞೆಯ ಅಪರಾಧಗಳಲ್ಲಿ ಪೊಲೀಸ್ ಅಧಿಕಾರಿಯು ತನಿಖೆ ಮಾಡುವ ಮಾಡುವಂತಿಲ್ಲ ಅಂತ ಈಗಾಗಲೇ ನಾನು ಹೇಳಿದ್ದೇನೆ. ಅದೇ ರೀತಿಯಾಗಿ ಹೀಗೆ ಪ್ರಥಮ ಮಾಹಿತಿ ವರದಿ ದಂಡ ಪ್ರಕ್ರಿಯೆ ಸಮಿತಿಯಲ್ಲಿ ಬಹಳ ಮಹತ್ವದಾಗಿದ್ದು, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತು ದಂಡ ಪ್ರಕ್ರಿಯೆ ಸಮಿತಿಯಲ್ಲಿ ಅಂತ ಕೊಟ್ಟಿದ್ದಾರೆ, ಮಿಸ್ಟೇಕ್ ಆಗಿರ್ತದೆ, ನೀವು ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀಗೆ ಪ್ರಥಮ ಮಾಹಿತಿ ವರದಿಯು ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿಯಲ್ಲಿ ಬಹಳ ಮಹತ್ವದಾಗಿದ್ದು ಅಪರಾಧದ ತನಿಖೆಗೆ ಮತ್ತು ಅಪರಾಧ ನಿರ್ಣಯಿಸಿ ಶಿಕ್ಷಿಸುವಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಂದಿನ ತರಗತಿಯಲ್ಲಿ ಇಂದಿನ ತರಗತಿಯಲ್ಲಿ ನಾನು FIR ಅಂದರೆ ಏನು, FIR ಅನ್ನು B N S ಸೆಕ್ಷನಲ್ಲಿ ಯಾವುದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ, ಯಾರು ದೂರನ್ನು ಕೊಡ್ಬೋದು, ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಏನು, ನಾನ್ ಕಾಗ್ನಿಸಬಲ್ ಅಫೆನ್ಸ್ ಅಂದರೆ ಏನು ಅಂತ ಹೇಳ್ಬಿಟ್ಟು ಇಂದಿನ ತರಗತಿಯಲ್ಲಿ ಸ್ಥಳೀಯ ಭಾಷೆಯಲ್ಲಿ ಅಥವಾ ಪ್ರಾದೇಶಿಕ ಭಾಷೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಮನದಟ್ಟಾಗಿದೆ ಆಗೋ ರೀತಿಯಲ್ಲಿ ತಿಳಿಸಿದ್ದೇನೆ ಅಂತ ನಾನು ಭಾವಿಸಿದ್ದೇನೆ. ಆತ್ಮೀಯ ಸ್ನೇಹಿತರೆ, ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ ಮೂರು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸೆಮಿಸ್ಟರ್ಲ್ಲೂ ಕೂಡ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಲಭ್ಯವಿದ್ದು, ನೀವು ಯಾವುದೇ ಸೆಮಿಸ್ಟರ್ಗಳನ್ನು ಬ್ಯಾಕ್ಲಾಗ್ಸ್ ಇರ್ಬೋದು ಅಥವಾ ರೆಗ್ಯುಲರ್ ಸಬ್ಜೆಕ್ಟ್ ಇರ್ಬೋದು, ನೀವು ಜಾಬ್ ಮಾಡ್ಕೊತಿರ್ಬೋದು ಅಥವಾ ಯಾವುದೇ ಸಂದರ್ಭದಲ್ಲಿ ಸರ್ ನಮಗೆ ಯಾವುದು ನೋಟ್ ಸಿಗ್ತಿಲ್ಲ ಅಥವಾ ನಿಮಗೆ ಕ್ಲಾಸ್ ಸಿಗ್ತಿಲ್ಲ ಅನ್ನೋ ಸಂದರ್ಭದಲ್ಲಿ ಕಾಮಧೇನು ಲಾ ಅಕಾಡೆಮಿಯನ್ನು ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ಬೋದಾಗಿದೆ. ಆತ್ಮೀಯ ಸ್ನೇಹಿತರೆ, ನಮ್ಮ ಅಕಾಡೆಮಿಯಲ್ಲಿ E M option E M I options ಕೂಡ ಇದೆ. ನಿಮಗಿನ್ನೂ ತುಂಬ ರೀತಿಯಾದಂತಹ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಕಾಮಧೇನು ಲಾ ಅಕಾಡೆಮಿಯವರು. ಹೆಚ್ಚಿನ ಮಾಹಿತಿಗಾಗಿ seven three five three eight seven two nine six three ಅಥವಾ six three six one three five six four seven two ಈ ನಂಬರಿಗೆ ಕರೆ ಮಾಡಿಬಿಟ್ಟು ಲಾಗೆ ಸಂಬಂಧಪಟ್ಟಂತೆ ಅಥವಾ ಕಾನೂನು ಪದವಿಗೆ ಸಂಬಂಧಪಟ್ಟಂತೆ ನಿಮ್ಮ ಯಾವುದೇ ಸಂದೇಹ ಅಥವಾ ಗೊಂದಲಗಳನ್ನು ಕ್ಲಾರಿಫೈ ಕ್ಲಾರಿಫೈ ಮಾಡ್ಕೋಬೋದಾಗಿದೆ. ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಇಂದಿನ ತರಗತಿ. ಎಲ್ಲರಿಗೂ ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ. ಆತ್ಮೀಯ ಸ್ನೇಹಿತರೆ, ನಾವಿಂದಿನ ತರಗತಿಯಲ್ಲಿ B N S S ಸಂಬಂಧಪಟ್ಟಂತೆ FIR ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು. ನಿಮ್ಮ ಎಕ್ಸಾಮಲ್ಲಿ ಇದನ್ನು ಆರು ಮಾರ್ಕ್ಸಿಗೆ ಇಲ್ಲ ಎಂಟು ಮಾರ್ಕ್ಸಿಗೆ ಕೇಳೋಂಥ ಒಂದು ಕಾನ್ಸೆಪ್ಟು. ಒಂದೊಂದು ಸರಿ ಹತ್ತು ಮಾರ್ಕ್ಸಿಗೂ ಇಲ್ಲ ಹದಿನಾರು ಮಾರ್ಕ್ಸಿಗೆ ಕೇಳಿರ್ತಾನೆ ಡೀಟೇಲ್ ಆಗಿ. ಇದನ್ನು ದಸ್ತಗಿರಿ ಸಂಬಂಧಪಟ್ಟಂತೆ, ಅರೆಸ್ಟಿಗೆ ಸಂಬಂಧಪಟ್ಟಂತೆ ಆ FIR ಮತ್ತು ಅರೆಸ್ಟ್ ಬಗ್ಗೆ ವಿವರಿಸಿ ಅಂತ ಹೇಳ್ಬಿಟ್ಟು ನಿಮಗೆ ಮರ್ಜ್ ಮಾಡಿ ಕ್ವಶನ್ಸನ್ನು ಕೇಳಿದರೆ ಹತ್ತು ಮಾರ್ಕ್ಸಿಗೆ ಇಲ್ಲ ಹದಿನಾರು ಮಾರ್ಕ್ಸಿಗೆ ಕೇಳೋಂಥ ಒಂದು ಕಾನ್ಸೆಪ್ಟು. ಇಲ್ಲಾಂದರೆ ಕಂಪಲ್ಸರಿಯಾಗಿ ಫಸ್ಟ್ ಯೂನಿಟಲ್ಲಿ ನಿಮಗೆ FIR ಬಗ್ಗೆ ಆರು ಮಾರ್ಕ್ಸಿಗೆ ಇಲ್ಲ ಎಂಟು ಮಾರ್ಕ್ಸಿಗೆ ಕೇಳೋಂಥ ಒಂದು ಕಾನ್ಸೆಪ್ಟು. B N S S ಅಂದರೆ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಬಿ ಎನ್ ಎಸ್ ಅಂದ್ಬಿಟ್ಟು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಹೇಳ್ಬಿಟ್ಟು. ಈಗಾಗಲೇ ನೀವು ಈ B N S S ಬರೋಕ್ಕಿಂತ ಮುಂಚೆ ಸಿ ಆರ್ ಪಿ ಸಿ ಅಂತ ಇತ್ತು ಆತ್ಮೀಯ ಸ್ನೇಹಿತರೆ. ಸಿ ಆರ್ ಪಿ ಸಿ ಅಂದರೆ ಏನು, Criminal Procedure Code nineteen seventy three ಆ ಆ್ಯಕ್ಟನ್ನು ರೀಪ್ಲೇಸ್ ಮಾಡಿಬಿಟ್ಟು ಈಗ ಬಿ ಎನ್ ಎಸ್ ಎಸ್ ಅಂತ ಆ್ಯಕ್ಟನ್ನು ಒಳಪಡಿಸ್ಕೊಂಡಿದ್ದೇವೆ ಆತ್ಮೀಯ ಸ್ನೇಹಿತರೆ. ಏನು ಬಿ ಎನ್ ಎಸ್ ಕಾಯ್ದೆ ಅಥವಾ I P ಸಿಯಲ್ಲಿ ಆ ಕಾಯ್ದೆ ಏನು ಕಾಯ್ದೆಯಲ್ಲಿರುವಂತಹ ಅಪರಾಧಗಳನ್ನು ಯಾವುದೇ ಒಬ್ಬ ವ್ಯಕ್ತಿ ಮಾಡಿದಾಗ ಅದನ್ನು ಯಾವ ರೀತಿಯಾಗಿ ಎನ್ಫೋರ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾಯ್ದೆಯನ್ನು ಅಳವಡಿಸ್ಕೊಳ್ಳಲಾಗಿದೆ. ಈ ಕಾಯ್ದೆಯಲ್ಲಿ ಇವತ್ತು ನಾವು ತ್ರೀ ಇಯರ್ಸಲ್ಲಿ ಸಂಬಂಧಪಟ್ಟಂತೆ ಥರ್ಡ್ ಸೆಮಿಸ್ಟ್ರಲ್ಲಿ K S L university Hubli ಅವರು ಪ್ರಿಸ್ಕ್ರೈಬ್ ಮಾಡಿರುವಂಥ ಸಿಲೆಬಸ್ಸು F I R ಅಂದರೆ ಏನು, ಅದನ್ನು B N S S ಸೆಕ್ಷನಲ್ಲಿ ಯಾವ ಸೆಕ್ಷನ್ ಅಂಡರಲ್ಲಿ ಡಿಫೈನ್ ಮಾಡಿದ್ದಾರೆ, F I R ಅಂದರೆ ಯಾವ ರೀತಿ ಇರ್ತದೆ, ಅದೇ ರೀತಿಯಾಗಿ ಇಂದಿನ ಹಳೆ ಆ್ಯಕ್ಟಲ್ಲಿ ಸಿ ಆರ್ ಪಿ ಸಿ ಕಾಯ್ದೆಯಲ್ಲಿ ಯಾವ ಸೆಕ್ಷನ್ ಅಂಡರಲ್ಲಿ ನಾವು F I R ಅನ್ನು ನೋಡಿದ್ವಿ ಎಂಬುದನ್ನು ಇಂದಿನ ತರಗತಿಯಲ್ಲಿ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ ಒನ್ ಬೈ ಒನ್ನು. ಆತ್ಮೀಯ ಸ್ನೇಹಿತರೆ ಗಮನಿಸಿ, ನೀವೆಲ್ಲರೂ ಕೂಡ ನಾನು ಕೊಟ್ಟಿರುವಂಥ ಸ್ಲೈಡ್ ಕ್ಲಿಯರಾಗಿ ಕಾಣಿಸುತ್ತೆ ಅಂತ ನಾನು ಭಾವಿಸಿದ್ದೇನೆ. ವೆಯ್ಟ್ ಮಾಡಿ. ಆತ್ಮೀಯ ಸ್ನೇಹಿತರೆ ನೋಡಿ, F I R means first informations report ಅಂತ ಕರಿತೀವಿ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. F I R ಅಂತ ನಿಮ್ಗೆ ನೆನಪಾಗಬೇಕು, ಫಸ್ಟ್ ಇನ್ಫಾರ್ಮೇಷನ್ಸ್ ರಿಪೋರ್ಟ್ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ಅದನ್ನು ನಾವು ಸಿಂಪಲ್ ಆಗಿ ಪ್ರಥಮ ಮಾಹಿತಿ ಅಂತ ಕರಿತೀವಿ. ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಯಾವುದೇ ಅಪರಾಧದ ಬಗ್ಗೆ ಪೊಲೀಸರಿಗೆ ದೊರೆತಂತಹ ಮೊದಲನೆಯ ಸಮಾಚಾರವೇ ಪ್ರಥಮ ಮಾಹಿತಿ ಆಗ್ತದೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಯಾವುದೇ ಅಪರಾಧದ ಬಗ್ಗೆ ಪೊಲೀಸರಿಗೆ ದೊರೆತಂತಹ ಮೊದಲನೆಯ ಸಮಾಚಾರವೇ, ಅದರ ಬಗ್ಗೆ ಯಾವುದೇ ಒಂದು ಅಪರಾಧ ನಡೆದಿದೆ ಅನ್ನೋ ಸಂದರ್ಭದಲ್ಲಿ ಆ ಅಪರಾಧಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ, ಮೊದಲನೇ ಮಾಹಿತಿ ದೊರೆಯುತ್ತಲ್ಲ ಪೊಲೀಸರಿಗೆ, ಅಂತಹ ಮಾಹಿತಿಯನ್ನು ನಾವು F I R ಅಂತ ಕರಿತೀವಿ, ಅಥವಾ ಫಸ್ಟ್ ಇನ್ಫಾರ್ಮೇಷನ್ಸ್ ರಿಪೋರ್ಟ್ ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ಅದನ್ನು ಪ್ರಥಮ ಮಾಹಿತಿ ಅಂತ ಕರಿತೀವಿ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ದಂಡ ಪ್ರಕ್ರಿಯೆ ಸಂಹಿತೆ ಅಂತ ಇದೆ. ಇಲ್ಲಿ ದಂಡ ಪ್ರಕ್ರಿಯೆ ಸಂಹಿತೆ ಅಲ್ಲ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಕಲಂ ನೂರ ಎಪ್ಪತ್ತ ಮೂರರಲ್ಲಿ ಸಂಜ್ಞೆಯ ಅಪರಾಧಗಳ ಸಂಬಂಧದಲ್ಲಿ ಪ್ರಥಮ ಮಾಹಿತಿ ಬಗ್ಗೆ ವಿವರಿಸ್ತದೆ. ಇಲ್ಲಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಮಿಸ್ ಆಗಿ ಮತ್ತೆ ದಂಡ ಪ್ರಕ್ರಿಯೆ ಸಂಹಿತೆ ಅಂತ ಬರೆದ್ಬಿಟ್ಟಿರಾ. ಆತ್ಮೀಯ ಸ್ನೇಹಿತರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ B N S S include ಮಾಡ್ಕೊಳ್ಳಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಹೇಳ್ಬಿಟ್ಟು. ಆ ದಂಡ ಪ್ರಕ್ರಿಯೆ ಸಮಿತಿ ನೋಡೋದಾದ್ರೆ ದಂಡ ಪ್ರಕ್ರಿಯೆ ಸಂಹಿತೆ ಕಲಂ ಒನ್ ಫಿಫ್ಟಿ ತ್ರೀ ಅಥವಾ ಒನ್ ಫಿಫ್ಟಿ ಫೋರ್ ಅಂಡರಲ್ಲಿ ಅದನ್ನು ಡಿಫೈನ್ ಮಾಡಿದ್ರು. ಈಗ B N S S ಸೆಕ್ಷನಲ್ಲಿ ಒನ್ ಸೆವೆಂಟಿ ತ್ರೀ ಅಂಡರಲ್ಲಿ ಡಿಫೈನ್ ಮಾಡಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಯಾವ ಸಂದರ್ಭದಲ್ಲಿ ಇದನ್ನು ಪ್ರಥಮ ಮಾಹಿತಿ ಅಪರಾಧನ ಪೊಲೀಸರು ತಗೊಳ್ತಾರೆ ಅಥವಾ ರಿಜಿಸ್ಟರ್ ಮಾಡ್ತಾರೆ ನೋಡೋದಾದ್ರೆ ಸಂಜ್ಞೆಯ ಅಪರಾಧಗಳು. ಸಂಜ್ಞೆಯ ಮೀನ್ಸ್ ಕಾಗ್ನಿಸಬಲ್ ಅಫೆನ್ಸ್ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸಂಜ್ಞೆಯ ಅಪರಾಧಗಳಂತ ಕರಿತೀವಿ ಕನ್ನಡದಲ್ಲಿ. ಸಂಜ್ಞೆಯ ಅಪರಾಧಗಳಂದ್ರೆ ಇಂಗ್ಲೀಷಲ್ಲಿ ಕಾಗ್ನಿಸಬಲ್ ಅಫೆನ್ಸ್ ಅಂತ ಕರಿತೀವಿ. ಮೀನ್ಸ್ ಜಾಮೀನಿಯವಲ್ಲದ ಅಪರಾಧಗಳ ಸಂಬಂಧದಲ್ಲಿ ಪೊಲೀಸರು ಪ್ರಥಮ ಮಾಹಿತಿ ಬಗ್ಗೆ ವಿವರಿಸ್ತದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಅಂಥ ಸಂದರ್ಭದಲ್ಲಿ ಮಾತ್ರ ಪೊಲೀಸವರು F I R ಅನ್ನು ರಿಜಿಸ್ಟರ್ ಮಾಡ್ತಾರೆ. ಆದರೆ ಅಸಂಜ್ಞೆಯ ಅಪರಾಧಗಳ ಬಗ್ಗೆ ಯಾವ ಥರದ F I R ಅನ್ನು ಮಾಡ್ಲಿಕ್ಕೆ ಬರೋದಿಲ್ಲ. ಅರ್ಥ ಆಗದೆ ಅಂತ ನಾನು ಭಾವಿಸ್ತೇನೆ. ಮುಂದುವರೆದು ಗಮನಿಸಿ, ಈ ಕಲಂ ಏನು ಹೇಳ್ತಾ ನೋಡೋದಾದ್ರೆ ಸಂಜ್ಞೆಯ ಅಪರಾಧದ ಬಗ್ಗೆ ಮಾಹಿತಿಯನ್ನ ಪೊಲೀಸ್ ಠಾಣೆಯ ಮೇಲ್ವಿಚಾರಣೆಯಲ್ಲಿರುವಂತಹ ಪೊಲೀಸರಿಗೆ ಲಿಖಿತವಾಗಿ ಅಥವಾ ಮೌಖಿಕವಾಗಿ ಕೊಡ್ಬೋದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಒಂದು ಅಪರಾಧ ನಡೆದಿದೆ, ಆ ಅಪರಾಧಕ್ಕೆ ಸಂಬಂಧಪಟ್ಟಂತೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ. ಅಂಥ ಸಂದರ್ಭದಲ್ಲಿ ಯಾರಿಗೆ ಕೊಡಬೇಕು ನಿಮ್ಮ ಮಾಹಿತಿಯನ್ನು? ನೀವು ರಿಟರ್ನ್ ಸ್ಟೇಟ್ಮೆಂಟ್ ಎಲ್ಲ ಕೊಡ್ಬೋದು ಅಥವಾ ಓರಲ್ ಸ್ಟೇಟ್ಮೆಂಟ್ ಎಲ್ಲಾದರೂ ಕೊಡ್ಬೋದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಒಂದು ಅಪರಾಧ ನಡೆದಿದೆ, ಆ ಅಪರಾಧ ನಡೆದಿರೋ ಬಗ್ಗೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ನ್ಯಾಯ ಬೇಕು ಸ್ವಾಮಿ ಅಂತ ಹೇಳ್ಬಿಟ್ಟು. ಅಂಥ ಸಂದರ್ಭದಲ್ಲಿ ಅಲ್ಲಿ ಆಗಿರುವಂಥ ಘಟನೆಗಳನ್ನು ನಿಮ್ಮದೇ ಆದ ಒಂದು ಇದರಲ್ಲಿ ಟೈಪಿಂಗ್ ಮಾಡಿಸ್ಬಿಟ್ಟು ಅಥವಾ ನೀವೇ ಒಂದು ಬರೆದ್ಬಿಟ್ಟು.
ಕೊಡಬೇಕಾದ್ರೆ ಯಾರಿಗೆ ಕೊಡಬೇಕು ಅದನ್ನು ನೋಡೋದಾದರೆ, ಸನ್ನೆಯ ಅಪರಾಧದ ಬಗ್ಗೆ ಮಾಹಿತಿಯನ್ನು ಪೊಲೀಸ್ ಠಾಣೆಯ ಮೇಲ್ವಿಚಾರಣೆಯಲ್ಲಿರುವಂತಹ ಪೊಲೀಸರಿಗೆ ಲಿಖಿತವಾಗಿ, ಎಸ್ ಎಚ್ ಒ ಅಂತ ಕರಿತೀವಿ ನಾವು, ಸ್ಟೇಷನ್ಸ್ ಹೌಸ್ ಆಫೀಸರ್ ಅಂತ ಹೇಳ್ಬಿಟ್ಟು. ಎಸ್ ಎಚ್ ಒ ಅಂದರೆ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಏನು ಪೊಲೀಸ್ ಠಾಣೆಯ ಮೇಲ್ವಿಚಾರಣೆಯಲ್ಲಿರುವಂತಹ ಪೊಲೀಸರಿಗೆ ಲಿಖಿತವಾಗಿ ಅಥವಾ ಮೌಖಿಕವಾಗಿ ಕೊಡ್ಬೋದಾಗಿದೆ. ಅದೇ ರೀತಿಯಾಗಿ ಮುಂದುವರೆದು ಗಮನಿಸಿ, ಒಂದು ವೇಳೆ ಆ ಮಾಹಿತಿಯನ್ನು ಮೌಖಿಕವಾಗಿ ಕೊಟ್ಟರೆ ಅದನ್ನು ಆ ಅಧಿಕಾರಿ ಅಥವಾ ಅವನ ನಿರ್ದೇಶನದ ಮೇರೆಗೆ ಇತರೆ ಅಧಿಕಾರಿ ಲಿಖಿತ ರೂಪದಲ್ಲಿ ಬರೆಯಬೇಕು ಮತ್ತು ಅದನ್ನು ಮಾಹಿತಿ ಕೊಟ್ಟ ವ್ಯಕ್ತಿಗೆ ಓದಿ ಹೇಳಬೇಕು ಮತ್ತು ಅದಕ್ಕೆ ಅವನ ಸಹಿಯನ್ನು ಪಡಿಬೇಕು. ನಿಮಗೆ ಬರೀಲಿಕ್ಕೆ ಬರದೇ ಇದ್ದ ಸಂದರ್ಭದಲ್ಲಿ ನೀವೇನೇ ಹೇಳ್ತಾ ಇದ್ದೀರ ಅಂದರೆ ಅಂಥ ಸಂದರ್ಭದಲ್ಲಿ ಅಲ್ಲಿ ಪೊಲೀಸ್ ಅಧಿಕಾರಿ ಇರ್ತಾರೆ, ಅವರ ಮುಖಾಂತರ ನೀವು ಹೇಳಿಕೆಯನ್ನು ನೀಡಿದರೆ ಅವರು ಬರ್ಕೊಳ್ತಾರೆ ಆತ್ಮೀಯ ಸ್ನೇಹಿತರೆ. ಅದು ಬರ್ಕೊಂಡ್ಬಿಟ್ಟು ನೀವೇನು ಬರ್ಸಿದಿರಲ್ವ ಅದನ್ನು ಪುನಃ ನಿಮಗೆ ಹೇಳ್ತಾರೆ, ನೀನು ಹೇಳಿರೋದು ಕರೆಕ್ಟ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೀನು ಮತ್ತೊಮ್ಮೆ ಅದನ್ನು ಕೇಳಿಸ್ಕೊಂಡ್ಬಿಟ್ಟು ತದನಂತರ ಆ ಹೇಳಿರುವಂತಹ ಹೇಳಿಕೆಗಳಿಗೆ ನೀವು ಸಹಿಯನ್ನು ಮಾಡಬೇಕಾಗ್ತದೆ. ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ ಆತ್ಮೀಯ ಸ್ನೇಹಿತರೆ. ಮುಂದುವರೆದು ಗಮನಿಸಿ, ಇದಾದ ನಂತರ ಇಷ್ಟೆಲ್ಲ ಆಗುತ್ತೆ, ತದನಂತರ ಏನಾಗುತ್ತೆ, ಇದನ್ನು ನೀವು ಹೇಳಿಕೆಯನ್ನು ಕೊಟ್ಟಿರ್ತೀರ ಅಥವಾ ಒಂದು ಲಿಖಿತ ಹೇಳಿಕೆ.